ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. India versus South Africa second T20 ಮ್ಯಾಚಲ್ಲಿ ನಮ್ಮ ಇಂಡಿಯಾ ಒಂದು ಹೀನಾಯ ಸೋಲನ್ನೇ ಕಂಡಿತು ಅಂತಲೇ ಹೇಳ್ಬೋದು. ಸೋತ ನಂತರ ನಮ್ಮ ಕೋಚ್ ಗೌತಮ್ ಗಂಭೀರ್ ಅವರು ಏನೆಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ, ನಮ್ಮ ಬಾಲಿಂಗಲ್ಲಿ ಒಂದು ಫ್ಲಾಪ್ ಆಯಿತು ಅಂತಲೇ ಹೇಳಿದ್ದಾರೆ. ಯಾಕಂದರೆ 213 ರನ್ 20 ಓವರ್ಗೆ. ಕಳೆದ ಮ್ಯಾಚಲ್ಲಿ ಅವರೇ ಒಂದು 100 ರನ್ ಒಳಗಡೆನೆ ಆಲ್ಔಟ್ ಆಗಿದ್ದರು. ಬಟ್ ಈ ಮ್ಯಾಚಲ್ಲಿ ಒಂದು ಧೂಳಿಪಟ ಮಾಡಿದರು ಅಂತಲೇ ಹೇಳ್ಬೋದು. ಹೀಗಾಗಿ ಗೌತಮ್ ಗಂಭೀರ್ ಅವರು ಅದರ ಬಗ್ಗೆ ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆ ಬ್ಯಾಟಿಂಗಲ್ಲಿ ಕೂಡ ಎಲ್ಲರೂ ಸ್ಟಾರ್ಟಿಂಗಿಂದಾನೇ ಒಂದು ಹೊಡೆದಾಡೋಕೆ ನೋಡಿದರು. ಹೀಗಾಗಿ ನಮ್ಮಲ್ಲಿ ರನ್ಸ್ ಕೂಡ ಬರಲಿಲ್ಲ. ಒಂದು ಬ್ಯಾಟಿಂಗಲ್ಲಿ ಕೂಡ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗೋದಾಯಿತು. ಹಾಗೆ ತಿಲಕ್ ವರ್ಮಾ ಅವರು ಒಬ್ಬರೇ ನಿಂತು ಆಡಿದರು ಅಂತ ಹೇಳಿದ್ದಾರೆ. ನೋಡೋಣ, ಮತ್ತೆ ಮುಂದಿನ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅರ್ಷದೀಪ್ ಸಿಂಗ್ ಅವರ ಬಗ್ಗೆನೂ ಕೂಡ ಒಂದು ಬೇಸರ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ಓವರಲ್ಲಿ ಆರು ವೈಡ್ ಹೋಗಿದ್ದು ಒಂದು ಅಲ್ಲೇ ಒಂದು ದೊಡ್ಡ ಹೊಡೆತ ಕುಂತು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.